Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂತವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಸ್ತ್ರೀಯು ಮನೆಯಲ್ಲಿ ಯಾವ ರೀತಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕು, ಯಾವ ರೀತಿ ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳಬೇಕು, ಯಾವ ರೀತಿ ತನ್ನ ಪಾತ್ರವನ್ನು ಪೋಷಿಸಬೇಕೆನ್ನುವುದರ ಕುರಿತಾಗಿ ಇವತ್ತು ನಾವು ಧ್ಯಾನಿಸುವಂಥ ಅಂಶವಾಗಿದೆ ಪ್ರಿಯ ಸ್ನೇಹಿತರೆ. ನೋಡಿ, ಅದಕ್ಕಾಗಿ ಪೌಲನು ತಿಮೋತಿಯನಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನವನ್ನು ಓದುವಾಗ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾವನಾದರೂ ಸ್ವಂತ ಜನರನ್ನ ವಿಶೇಷವಾಗಿ ತನ್ನ ಮನೆಯವರನ್ನ ಸಂರಕ್ಷಿಸದೆ ಹೋದರೆ ಅವನು ಕ್ರಿಸ್ತ ನಂಬಿಕೆನ ತಿರಸ್ಕರಿಸಿದವನು, ನಂಬದವನಿಗಿಂತ ಕಡೆಯಾದವನು ಆಗಿದ್ದಾನೆ ಎಂಬುದಾಗಿ ಪ್ರಿಯರೇ. ನೋಡಿ, ದೇವರು ಪುರುಷನಿಗೆ ತನ್ನ ಕುಟುಂಬವನ್ನ ಪೋಷಿಸಿ ಸಂರಕ್ಷಿಸುವುದಕ್ಕೋಸ್ಕರ ಬಾಧ್ಯತೆಯನ್ನು ಕೊಟ್ಟಿದ್ದಾನೆ. ಆತನು ಪಾಸ್ಟರ್ ಆದರೂ, ಪ್ರಧಾನಮಂತ್ರಿಯಾದರೂ, ಈ ಲೋಕದಲ್ಲಿ ಯಾವುದೇ ಗಣವುಳ್ಳಂಥ ವ್ಯಕ್ತಿಯಾದರೂ ಕೂಡ ಇದನ್ನು ಮಾಡಲೇಬೇಕು, ಇದು ತಪ್ಪಿದ್ದಲ್ಲ. ಆದರೆ ಕುಟುಂಬವನ್ನ ಪೋಷಿಸಿ ಕಾಪಾಡಿಕೊಳ್ಳುವ ಬಾಧ್ಯತೆಗೋಸ್ಕರ ಪುರುಷನು ಕೆಲಸವನ್ನು ಮಾಡಲೇಬೇಕು. ಅದಕ್ಕಾಗಿ ಪುರುಷನು ಲೋಕದಲ್ಲಿ ಕೋಟಿ ವಿದ್ಯೆಗಳನ್ನು ಕಲಿತುಕೊಂಡು ತನ್ನ ಕೆಲ ತನ್ನ ಸಂಸಾರವನ್ನ, ತನ್ನ ಜೀವನವನ್ನ ನಡೆಸುತ್ತಿದ್ದಾನೆ ಪ್ರಿಯರೇ. ಆದರೆ ಗೃಹ ಪರಿಪಾಲನೆ ಅಂದರೆ ಕುಟುಂಬವನ್ನು ನಡೆಸಿಕೊಂಡು ಹೋಗುವಂಥ ಶಕ್ತಿ ಮಾತ್ರ ದೇವರು ಪುರುಷನಿಗೆ ಕೊಟ್ಟಿಲ್ಲ. ಆ ಒಂದು ಬಾಧ್ಯತೆಯನ್ನ, ಜವಾಬ್ದಾರಿಕೆಯನ್ನ ದೇವರು ಸ್ತ್ರೀಯರಿಗೆ ಮಾತ್ರವೇ ದೇವರು ಕೊಟ್ಟಿದ್ದಾನೆ. ನೋಡಿ, ಒಬ್ಬ ಪುರುಷನು ಆಫೀಸ್ಗಳಲ್ಲಿ ಇಲ್ಲವೇ ವ್ಯಾಪಾರದಲ್ಲಿ ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಕೆಲಸವನ್ನು ಮಾಡಿದರೆ, ಸ್ತ್ರೀಯು ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕು ಪ್ರೇರೆ. ಯಾಕೆಂದರೆ ಒಂದು ವೇಳೆ ಆಫೀಸ್ಗಳಲ್ಲಿ, ವ್ಯಾಪಾರ ಸಂಸ್ಥೆಗಳಲ್ಲಿ ಮತ್ತು ಇನ್ನು ಹೊರಗಡೆ ಕೆಲಸ ಮಾಡುವಂಥ ಪುರುಷರಿಗೆ ಸ್ವಲ್ಪ ಸಮಯ ಬಿಡುವಿರಬಹುದೇನೋ, ಆದರೆ ಮನೆಯಲ್ಲಿದ್ದುಕೊಂಡು ಕೆಲಸ ಮಾಡುವಂಥ ಸ್ತ್ರೀಯರಿಗೆ ಒಂದು ತಾಸು ಕೂಡ ಬಿಡುವಿಲ್ಲದೆ ತಮ್ಮ ಕೆಲಸವನ್ನು ನಡೆಸುವಂಥವರಾಗಿರ್ತಾರೆ. ಅಷ್ಟು ಪ್ರಯಾಸದಿಂದ ಕೂಡಿರ್ತಕ್ಕಂಥ ಈ ಜವಾಬ್ದಾರಿಕೆ ಮನೆಯ ಜವಾಬ್ದಾರಿಕೆ ಪ್ರೇರೆ. ದೊಡ್ಡವರೊಂದು ಮಾತು ಹೇಳ್ತಾ ಇರ್ತಾರೆ, ಹೆಣ್ಣು ಮನೆಯನ್ನ ಬೆಳಗಿಸುವಂಥವಳು, ಮನೆಗೆ ನಂದಾದೀಪವಾಗಿ ಬಂದು ಮನೆಯನ್ನ ಕಟ್ಟುವಂಥವಳು ಎಂಬುದಾಗಿ ದೊಡ್ಡವರು ಅನೇಕ ಮಾತುಗಳನ್ನು ಆಡುವಂಥವರಾಗಿರ್ತಾರೆ. ಇವೆಲ್ಲ ಮಾತುಗಳು ಎಲ್ಲಿಂದ ಬಂದವು ಎಂಬುದಾಗಿ ನಾವು ಆಲೋಚಿಸುವಾಗ ಇವೆಲ್ಲ ಮಾತುಗಳು ಸತ್ಯವೇದದಲ್ಲಿ ಅಡಗಿವೆ ಎಂಬ ಸತ್ಯವನ್ನ ನಾವು ಗ್ರಹಿಸಬೇಕು ಪ್ರಿಯ ಸ್ನೇಹಿತರೆ. ಆದರೆ ಕೆಲವು ಹೆಂಗಸರು, ಕೆಲವು ಸ್ತ್ರೀಯರು ನಮ್ಮನ್ನ ಅಡಿಗೆ ಮನೆಗೆ ಸೀಮಿತರನ್ನಾಗಿ ಮಾಡಿದ್ದಾರೆ. ನಮ್ಮ ಗಂಡಂದರು ನಮ್ಮನ್ನ ಕಿಚನ್ ರ್ಯಾಬಿಟ್ ಅಂತಂದೇಳಿ ಕರೆಯುವಂಥವರಾಗಿದ್ದಾರೆ ಎಂಬುದಾಗಿ ಕೆಲವರು ಬಾಧೆ ಪಡುವಂಥವರಾಗಿದ್ದಾರೆ. ಆದರೆ ಸ್ತ್ರೀಯರಿಗೆ ಗೊತ್ತಿಲ್ಲ, ಅವರಿಗಿರುವಂಥ ಮತ್ತೊಂದು ಹೆಸರು ಹೋಮ್ ಮಿನಿಸ್ಟರ್ ಎನ್ನುವಂಥ ಪದವಿ ಪ್ರಿಯರೇ. ಯಾಕೆಂದರೆ ಕುಟುಂಬವನ್ನ ಪೋಷಿಸುವಂಥ ಜವಾಬ್ದಾರಿಕೆಯನ್ನ ಗಂಡನಿಗೆ ದೇವರು ಕೊಟ್ಟರೆ, ಕುಟುಂಬವನ್ನ ನಡೆಸುವಂಥದ್ದನ್ನ, ಕುಟುಂಬವನ್ನ ಕಟ್ಟುವಂಥದ್ದನ್ನ ದೇವರು ಸ್ತ್ರೀಯರಿಗೆ ದೇವರು ಕೊಟ್ಟಿದ್ದಾನೆ ಪ್ರಿಯರೇ. ನಿಜವಾಗಲೂ ಸ್ತ್ರೀಯರು ಮನೆಯಲ್ಲಿದ್ದು ಮನೆಯನ್ನು ತಿದ್ದಿ ಗಂಡನಿಗೆ ಸೇವೆಗಳನ್ನು ಮಾಡುತ್ತಾ ಮಕ್ಕಳನ್ನ ಓದಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಅವರ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವಂಥವರ ಸ್ತ್ರೀಯರು ದೇವರ ದೃಷ್ಟಿಯಲ್ಲಿ ಯೋಗ್ಯವುಳ್ಳವರಾಗಿ ಕಾಣಿಸಿಕೊಳ್ಳುವಂಥವರಾಗಿರ್ತಾರೆ ಪ್ರಿಯರೇ. ಯಾಕೆಂದರೆ ದೇವರು ಇಂತಹ ಜವಾಬ್ದಾರಿಕೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಸ್ತ್ರೀಯರನ್ನ ದೇವರು ಸಂದೇಹವಿಲ್ಲದೆ ಆತನು ಮೆಚ್ಚುವಂತವನಾಗಿರ್ತಾನೆ. ನೋಡಿ, ಅದೇ ಪ್ರಕಾರ ಪೌಲನು ತೀತನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಮೂರರಿಂದ ನಾವು ಐದು ವಚನಗಳನ್ನ ಓದುವಾಗ ಪ್ರೇರೆ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ನೋಡಿ, ನಾನು ಓದ್ತೇನೆ. ದೇವಭಕ್ತರಿಗೆ ಯೋಗ್ಯವಾದ ನಡತೆಯುಳ್ಳವರು, ಸದ್ಬೋಧನೆ ಹೇಳುವವರು ಆಗಿರಬೇಕೆಂದು ಬೋಧಿಸು. ಇದಲ್ಲದೆ ಅವರು ಪ್ರಾಯದ ಸ್ತ್ರೀಯರಿಗೆ ನಿಮ್ಮ ಮೂಲಕ ದೇವರ ವಾಕ್ಯಕ್ಕೆ ದೂಷಣೆಯಾಗದಂತೆ ನೀವು ಗಂಡಂದಿರನ್ನ ಮಕ್ಕಳನ್ನ ಪ್ರೀತಿಸುವವರು, ದಮೆಯುಳ್ಳವರು, ಪತಿವ್ರತೆಯರು, ಮನೆಯಲ್ಲೇ ಕೆಲಸ ಮಾಡುವವರು, ಸುಶೀಲೆಯರು, ನಿಮ್ಮ ಗಂಡಂದಿರಿಗೆ ಅಧೀನರು ಆಗಿರಬೇಕೆಂದು ಬುದ್ಧಿ ಕಲಿಸುವ ಹಾಗೆ ಬೋಧಿಸು ಎಂಬುದಾಗಿ ಪ್ರೇರೆ. ನೋಡಿ, ಈ ವಾಕ್ಯ ಭಾಗಗಳಲ್ಲಿ ದೇವರು ಸ್ತ್ರೀಯರಿಗೆ ಜವಾಬ್ದಾರಿಕೆಯನ್ನು ತಿಳಿಯಪಡಿಸಿದ್ದೇನೆ ಪ್ರೇರೆ. ಅದರಿಂದ ನೋಡುವಾಗ ಮದುವೆ ಮಾಡಿಕೊಂಡಂಥ ಸ್ತ್ರೀಯರು ಗಂಡನಿಗೆ ಒಳಗಾಗಿ ತನ್ನ ಮಕ್ಕಳನ್ನ ಓದಿಸಿ ಬೆಳೆಸಿ, ಅಷ್ಟು ಮಾತ್ರವಲ್ಲ ವಾಕ್ಯದ ಮೂಲಕವಾಗಿ ಅವರನ್ನು ಪ್ರೀತಿಸಿ ನಡೆಸುವಂಥದ್ದು, ಅಷ್ಟು ಮಾತ್ರವಲ್ಲ ದೇವರ ಸಂಕಲ್ಪವನ್ನ ನೆರವೇರಿಸುವುದರಲ್ಲಿ ತಮ್ಮ ಜವಾಬ್ದಾರಿಕೆಯನ್ನ ನಿರ್ವಹಿಸಬೇಕೆಂಬುದಾಗಿ ದೇವರು ಈ ವಾಕ್ಯದ ಮೂಲಕವಾಗಿ ಆತನು ತಿಳಿಯಪಡಿಸುವಂಥವನಾಗಿದ್ದಾನೆ ಪ್ರಿಯರೇ. ಯಾಕಂದ್ರೆ ಇದು ಒಂದು ದೇವರ ಆಜ್ಞೆ, ಅಷ್ಟು ಮಾತ್ರವಲ್ಲ ಇದು ದೇವರ ಆಶೀರ್ವಾದವೂ ಕೂಡ ಆಗಿದೆ. ಆದ್ದರಿಂದ ಪ್ರಿಯ ಆತ್ಮೀಯ ಸ್ತ್ರೀಯರೇ, ನಿಮಗೆ ಕೊಟ್ಟಂತ ಜವಾಬ್ದಾರಿಕೆಯನ್ನ ಅಚ್ಚುಕಟ್ಟಾಗಿ ಯಾವುದೇ ಲೋಪವಿಲ್ಲದೆ ನೀವು ಮನೆಯನ್ನ ಕಟ್ಟಿ ನಡೆಸುವಂಥದ್ದು ದೇವರು ನಿಮಗೆ ಕೊಟ್ಟಿರುವಂಥ ಆ ಒಂದು ಕಾರ್ಯವಾಗಿದೆ ಪ್ರಿಯರೇ. ಆದ್ದರಿಂದ ನೀವುಗಳು ನಿಮ್ಮ ಸ್ವಂತ ಕುಟುಂಬವನ್ನ ಸಂರಕ್ಷಿಸುವುದಕ್ಕೋಸ್ಕರವಾಗಿ, ನಿಮ್ಮ ಕುಟುಂಬವನ್ನ ದೇವರಲ್ಲಿ ಬೆಳೆಸುವುದಕ್ಕೋಸ್ಕರವಾಗಿ, ನಿಮ್ಮ ಕುಟುಂಬವನ್ನ ಕ್ರಿಸ್ತನ ಕಡೆಗೆ ನಡೆಸುವುದಕ್ಕೋಸ್ಕರವಾಗಿ ನೀವುಗಳು ಮಾಡಬೇಕಾದಂಥ ಕಾರ್ಯವನ್ನು ನೀವು ಮಾಡುವುದಾದರೆ ಖಂಡಿತವಾಗಲೂ ನಿಮ್ಮ ಪ್ರಯಾಸಕ್ಕೆ, ನಿಮ್ಮ ಒಂದು ಕೆಲಸಕ್ಕೆ ದೇವರು ಪ್ರತಿಫಲವನ್ನು ಕೊಡುವಂಥವನಾಗಿರ್ತಾನೆ.